ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗ ಕಂಡ ಅತ್ಯದ್ಭುತ ಹಾಗೂ ಸುಂದರ ನಟಿಯರ ಪೈಕಿ gayathri anathnag ಕೂಡ ಒಬ್ರು. ತಮ್ಮ ಅಮೋಘ ಅಭಿನಯ ಮತ್ತು ಸರಳ ಸೌಂದರ್ಯದ ಮೂಲಕ ಸಿನಿಮಾ ಪ್ರೇಕ್ಷಕರ ಮನಸ್ಸು ಗೆದ್ದಿದ್ದವರು ನಟಿ gayathri. ಆತ್ಮೀಯರೇ, ನಟಿ gayathri ಸಿನಿಮಾ ರಂಗದ ಉತ್ತುಂಗದ ಶಿಖರದಲ್ಲಿರಬೇಕಾಗಲೇ anathnagರೊಂದಿಗೆ ದಾಂಪತ್ಯ ಜೀವನಕ್ಕೆ ಕಾಲಿಡುತ್ತಾರೆ. ಮದುವೆ ಆಗ್ತಿದ್ದಂತೆ ಸಂಪೂರ್ಣವಾಗಿ ಸಿನಿಮಾ ರಂಗದಿಂದ ದೂರ ಉಳಿದು ಬಿಡ್ತಾರೆ. ನಟಿ gayathri ಸಿನಿಮಾ ರಂಗದಿಂದ ದೂರ ಉಳಿದು 35 ವರ್ಷ ಆಗೋಯ್ತು. ನಟಿ gayathriಗೆ ತುಂಬಾನೇ ದೊಡ್ಡ ದೊಡ್ಡ ಅವಕಾಶಗಳಿದ್ವು. ದೊಡ್ಡ ದೊಡ್ಡ ನಿರ್ದೇಶಕರೇ gayathriಯವರ ಕಾಲ್ ಶೀಟ್ಗೆ ಕಾಯ್ತಾ ಇದ್ರು. ಆದ್ರೆ anathnagರನ್ನ ಮದುವೆ ಆಗ್ತಿದ್ದಂತೆ ಇದ್ದಕ್ಕಿದ್ದಂತೆ ಕಣ್ಮರೆಯಾಗ್ಬಿಟ್ರು. ಯಾವಾಗ gayathriಯವರು ಯಾರಿಗೂ ಕಾಣದಂತಾದ್ರು, ವರ್ಷಗಳು ಉರುಳಿದ್ರು ಕ್ಯಾಮ್ರಾಗಳ ಮುಂದೆ ಕಾಣಿಸದಂತಾದ್ರೂ ಒಂದಿಷ್ಟು ವಿಷಯ ಹರಿದಾಡೋದಕ್ಕೆ ಶುರುವಾದ್ವು. anathnag ಅವರು gayathriಯನ್ನ ಮದುವೆ ಆಗ್ತಿದ್ದಂತೆ ಮುಂದೆ ನಟಿಸದಂತೆ ಷರತ್ತು ಹಾಕಿದ್ದಾರೆ. ಇದೇ ಕಾರಣದಿಂದಲೇ ಸಿನಿಮಾ ಪ್ರಪಂಚದಿಂದ gayathriಯವರು ದೂರ ಉಳಿದು ಬಿಟ್ರು ಅನ್ನೋ ಸುದ್ದಿ ಹರಿದಾಡಿತ್ತು. ಆದ್ರೆ ಅಸಲಿ ಕಥೆಯೇ ಬೇರೆ ಇತ್ತು. ನಟಿ gayathri ಸಿನಿಮಾ ರಂಗದಿಂದ ದೂರ ಉಳಿದಿದ್ಯಾಕೆ? ಗಂಡ ಸಿನಿಮಾದಲ್ಲಿ ನಟಿಸ್ತಾ ಇದ್ರೂ ಪತ್ನಿ ಮಾತ್ರ ಯಾರೊಬ್ಬರ ಕಣ್ಣಿಗೂ ಬಿದ್ದಿರ್ಲಿಲ್ಲ. ಹಾಗಾದ್ರೆ ನಿಜಕ್ಕೂ gayathriಯವರು ಸಿನಿಮಾ ರಂಗದಿಂದ ದೂರ ಉಳಿದಿದ್ಯಾಕೆ? ಗಂಡನಿಗೆ ಪತ್ನಿಯೇ ಹಾಕಿದ್ದ ಷರತ್ತಾದ್ರೂ ಏನು? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, anathnag ಹಾಗೂ gayathri ಇಬ್ರೂ ಕೂಡ ಆಗಿನ ಕಾಲದ ಸ್ಟಾರ್ ಹೀರೋ ಹೀರೋಯಿನ್ಗಳು. ಇಬ್ರು ಕೂಡ ಹಲವಾರು ಸಿನಿಮಾಗಳಲ್ಲಿ ನಟಿಸ್ತಾ ಇದ್ರು. anathnag ಅವರ ಪತ್ನಿ gayathri ಅವರು ಮೂಲತಃ ಪಂಜಾಬಿ ಕುಟುಂಬಕ್ಕೆ ಸೇರಿದವರು. ಬಾಲಿವುಡ್ ಸಿನಿಮಾ ಮೂಲಕ ಸಿನಿ ಪಯಣ ಶುರು ಮಾಡಿದವರು. ಹಿಂದಿಯಲ್ಲಿ gayathriಯವರು ಮೊದಲ ಸಿನಿಮಾ ಮಾಡಿದ್ದು. ಇವತ್ತು ಏನಾದ್ರೂ ಕನ್ನಡ ಸಿನಿಮಾ ರಂಗಕ್ಕೆ ಬಾರದೇ ಇದ್ದಿದ್ರೆ ಅಲ್ಲೇ ಸೆಟಲ್ ಆಗಿ ಹೋಗ್ತಾ ಇದ್ರು ಏನೋ. ಆದ್ರೆ ನಟ ಶಂಕರ್ ನಾಗ್ ಅವರ ಆಟೋ ರಾಜ ಚಿತ್ರದ ಮೂಲಕ gayathriಯವರು ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಡ್ತಾರೆ. gayathriಯವರು ನಟಿಸಿದ ಮೊದಲ ಸಿನಿಮಾವೇ ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಶಂಕರ್ ನಾಗ್ ಅವರ ಆಟೋ ರಾಜ ಸಿನಿಮಾ ಕನ್ನಡ ಸಿನಿಮಾ ರಂಗದಲ್ಲಿ ಹೊಸ ಅಲೆಯನ್ನೇ ಸೃಷ್ಟಿಸಿತ್ತು. ಯಾವಾಗ gayathriಯವರ ಮೊದಲ ಮೂವಿ ಈ ಮಟ್ಟಕ್ಕೆ ಸಕ್ಸಸ್ ಆಯಿತು, ಕನ್ನಡದ ಮನೆ ಮಗಳಾಗಿ ಹೋಗ್ತಾರೆ. ಆಟೋ ರಾಜ ನಂತರ ವಸಂತ ಗೀತ, ಆರದ ಗಾಯ, ಕುಲಪುತ್ರ, ಶ್ವೇತ ಗುಲಾಬಿ, ಜ್ವಾಲಾಮುಖಿ, ಹೆಂಡ್ತಿ ಬೇಕು ಹೆಂಡ್ತಿ, ಅದೇ ಕಣ್ಣು ಸೇರಿದಂತೆ ಅನೇಕ ಸಿನಿಮಾಗಳಲ್ಲಿ ನಟಿಸಿ ಟಾಪ್ ನಟಿಯಾಗಿ ಹೆಸರು ಮಾಡ್ತಾರೆ. ಆತ್ಮೀಯರೇ, ನಟಿ gayathri ಅವರು ಕನ್ನಡ ಮಾತ್ರ ಅಲ್ಲ, ಹಿಂದಿ, ತೆಲುಗು, ತಮಿಳಿನಲ್ಲೂ ಸೂಪರ್ ಡೂಪರ್ ಹಿಟ್ ಸಿನಿಮಾ ಮಾಡ್ತಾರೆ. ಕನ್ನಡದ ಜೊತೆ ಜೊತೆಗೆ ಪಂಚಭಾಷೆಯಲ್ಲೂ ಮನೆ ಮಾತಾಗಿ ಹೋಗ್ತಾರೆ. ಹೀಗೆ ಸ್ಟಾರ್ ನಟಿಯಾಗಿದ್ದ ಕಾಲದಲ್ಲೇ ನಟಿ gayathriಯವರು anathnag ಅವರ ಪ್ರೀತಿಯಲ್ಲಿ ಬೀಳ್ತಾರೆ. ಈ ಟೈಮ್ನಲ್ಲಿ ಅಷ್ಟೊಂದು ಕನ್ನಡ ಬಾರದೇ ಇದ್ರೂ ಸಹ anathnag ಅವರ ಪ್ರೀತಿಯಲ್ಲಿರ್ತಿದ್ದಂತೆ ಕನ್ನಡದ ಮಗಳಾಗಿ ಹೋಗ್ತಾರೆ. ಕನ್ನಡಿಗರು ನಾಚಿಸುವಂತೆ ಕನ್ನಡ ಕಲಿತಾರೆ. ಕನ್ನಡ ಸಿನಿಮಾ ರಂಗದಲ್ಲಿ ಮೇರು ನಟಿಯಾಗಿ ಹೆಸರು ಮಾಡುವ ಅವಕಾಶ ಇದ್ರೂ ಸಹ gayathri ಯವರು ಮಾತ್ರ anathnag ಅವರನ್ನ ಕೈ ಹಿಡಿದ ಬಳಿಕ ನಟನೆಯಿಂದ ಸಂಪೂರ್ಣ ದೂರ ಆಗ್ತಾರೆ. 1984ರಲ್ಲಿ ತೆರೆ ಕಂಡ ಸುಖ ಸಂಸಾರಕ್ಕೆ 12 ಸೂತ್ರಗಳು ಸಿನಿಮಾದಿಂದ ಆರಂಭವಾದ gayathri anathnag ಲವ್ ಸ್ಟೋರಿ ಈಗ ಸುಖದ ಸಂಸಾರವಾಗಿ ಸಾಗ್ತಾ ಇದೆ. ಪತಿ anathnag ಅವರ ಕೆಲಸಗಳನ್ನ ನೋಡ್ಕೊಳ್ತಾ gayathriಯವರು ಬ್ಯುಸಿಯಾಗಿದ್ದಾರೆ. 1990ರಲ್ಲಿ ಬಿಡುಗಡೆಯಾದ ರಾಮರಾಜ್ಯದಲ್ಲಿ ರಾಕ್ಷಸರು ಸಿನಿಮಾವೇ ಕೊನೆ, ಮತ್ಯಾವ ಸಿನಿಮಾದಲ್ಲೂ ನಟಿಸಲೇ ಇಲ್ಲ. ಆತ್ಮೀಯರೇ, ನಟಿ gayathri ಹಾಗೂ anathnag ಅವರ ಮಧ್ಯೆ ಪ್ರೀತಿ ಹುಟ್ಟಿದ್ದೇ ಒಂದು ರೋಚಕ ಕಥೆ. ಅದು ಯಾವುದೋ ಒಂದು ಸಿನಿಮಾದ ಶೂಟಿಂಗ್ ಟೈಮ್. ಆಗ ನಂದಿ ಬೆಟ್ಟದಲ್ಲಿ ಸುಮಾರು 15 ದಿನಗಳ ಕಾಲ ಶೂಟಿಂಗ್ ನಡೀತಾ ಇರುತ್ತೆ. ಹೀಗಾಗಿ anathnag ಮತ್ತು gayathriಯವರು ಬೆಂಗಳೂರಿಂದ ನಂದಿ ಬೆಟ್ಟಕ್ಕೆ ಡೈಲಿ ಹೋಗಿ ಬರ್ತಾ ಇದ್ರು. ಆದ್ರೆ anathnag ಅವರೇ gayathri ಅವರಿಗೆ ಡ್ರಾಪ್ ಮಾಡ್ತಾ ಇದ್ದಿದ್ದು. ಒಂದೇ ಕಾರ್ನಲ್ಲಿ ಇಬ್ರು ಹೋಗಿ ಬರ್ತಾ ಇದ್ರಿಂದ ಮೊದಮೊದಲು ಜಸ್ಟ್ ಮಾತುಕತೆಯಷ್ಟೇ ಇವರಿಬ್ಬರ ಸ್ನೇಹ ಇತ್ತು. ಆಮೇಲೆ ಆಗ gayathri ಅವರಿಗೆ 24 ವರ್ಷ ಆಗಿದ್ರೆ anathnag ಅವರಿಗೆ 34 ವರ್ಷ ವಯಸ್ಸಾಗಿತ್ತು. ಇಬ್ಬರ ಮಧ್ಯೆ ಸುಮಾರು 14 ವರ್ಷದ ಗ್ಯಾಪ್. ಹೀಗಿರುವಾಗ ಒಂದು ದಿನ anathnag ಅವರು ಡೈರೆಕ್ಟ್ ಆಗಿ ತಮ್ಮ ಮನಸ್ಸಲ್ಲಿರೋದನ್ನ ಹೇಳ್ಕೊಳ್ತಾರೆ. ನಾನು ನಿಮ್ಮನ್ನ ಮದುವೆ ಆಗಬೇಕು ಅನ್ಕೊಂಡಿದ್ದೀನಿ ಅನ್ನೋ ಆಸೆ ವ್ಯಕ್ತಪಡಿಸ್ತಾರೆ. ಇದೇ ಸಮಯವನ್ನ ನಟಿ gayathriಯವರು ಸಹ ಕಾಯ್ತಾ ಇದ್ರು. anathnag ಅವರು ಯಾವಾಗ ಮದುವೆ ಆಗ್ತೀನಿ ಅಂತಾರೋ gayathri ಕೂಡ ಹಿಂದೆ ಮುಂದೆ ನೋಡದೆ ಓಕೆ ಅಂತಾರೆ. ಕೊನೆಗೆ ಮನೆಯವರನ್ನೆಲ್ಲ ಒಪ್ಪಿಸಿ ಅದ್ಧೂರಿಯಾಗಿ ಮದುವೆ ಆಗ್ತಾರೆ. ಆತ್ಮೀಯರೇ, ನಟಿ gayathri ಅವರು anathnag ಅವರನ್ನ ಮದುವೆ ಆಗ್ತಿದ್ದಂತೆ ಕಂಡೀಷನ್ ಹಾಕ್ತಾರೆ. ನನಗೆ ಇನ್ಮೇಲೆ ಸಿನಿಮಾ ಕೆಲಸದ ವಿಷಯವಾಗಿ ಯಾವುದೇ ಫೋರ್ಸ್ ಮಾಡಬಾರದು, ನನಗೆ ಸಿನಿಮಾದಲ್ಲಿ ನಟಿಸ್ಬೇಕು ಅಂದ್ರೆ ಮಾತ್ರ ನಟಿಸ್ತೀನಿ ಅಂತ ಹೇಳಿದವರು ಕಂಪ್ಲೀಟ್ ಆಗಿ ಬಣ್ಣದ ಲೋಕದಿಂದಲೇ ದೂರವಾಗಿ ಉಳಿದು ಬಿಡ್ತಾರೆ. ಆ ದಿನದಿಂದ ಗಂಡನ ಜವಾಬ್ದಾರಿಯನ್ನ ನಟಿ gayathriಯವರೇ ಹೊತ್ಕೊಳ್ತಾರೆ. ಗಂಡನ ಸಿನಿಮಾ ಡೇಟ್, ಫಿನಾನ್ಸ್ ಇದನ್ನೆಲ್ಲ ಇವರೇ ನೋಡ್ಕೊಳ್ಳೋದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.